Hi hello, welcome back to my YouTube channel guys. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. Good evening. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಸ್ಪೆಷಲ್ ಏನು ಅಂದರೆ ಗುಲಾಬ್ ಜಾಮೂನ್ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ನಾ ಹೇಗೆ ಮಾಡ್ತೀನಿ ಅಂತ ಹೇಳ್ತೀನಿ. ಸ್ವಲ್ಪ ಬ್ಯುಸಿ ಇದ್ದೀವಿ ಗೈಸ್. ನಿಮ್ಮ ಮನೆಯೆಲ್ಲ ಎಷ್ಟು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿದೆ ನೋಡಿ. ನಾಳೆ ಟ್ರಿಪ್ ಹೋಗಿ ಗೈಸ್, ಎಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ನಾಳೆ ಟ್ರಿಪ್ ಹೋಗ್ತಾ ಇದ್ವಿ, ಹಾಗಾಗಿ ಬಟ್ಟೆ ಅಲ್ಲಲ್ಲೇ ತೆಗೆದಿಟ್ಟಿದ್ದೀನಿ. ಇವರು ನೋಡಿ ಹುಚ್ಚುಚ್ಚು ಮಾಡ್ತಾಯಿದ್ದಾರೆ. ಎಲ್ಲುಂಟಿ?
ಊರಿಗೆ.
ಗುಲಾಬ್ ಜಾಮೂನ್ ಮಾಡೋಕ್ಕೆ ಸಕ್ಕರೆ ತೊಗೊಂಡಿದ್ದೀನಿ, ಆಮೇಲೆ ಹಾಲು ತೊಗೊಂಡಿದ್ದೀನಿ, ಆಮೇಲೆ ಗುಲಾಬ್ ಜಾಮೂನ್ ಪ್ಯಾಕೆಟ್ ತೊಗೊಂಡಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ಗುಲಾಬ್ ಜಾಮೂನ್ ಪೌಡರ್ನ ಒಂದು ಬೌಲಲ್ಲಿ ಹಾಕೋಣ. ಅದಕ್ಕೆ ಹಾಲು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳೋಣ. ಫಸ್ಟ್ ಇದೆಲ್ಲ ಒಡೆದಿದ್ದನ್ನ ಚೆನ್ನಾಗಿ ಈ ಥರ ಮಾಡಿಕೊಂಡು ಗಂಟು ಬಿಡಿಸ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪನೇ ಹಾಲು ಮಿಕ್ಸ್ ಮಾಡ್ಕೊಳ್ಳೋಣ, ತುಂಬ ಬೇಡ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಾಡ್ಕೊಳ್ಳೋಣ. ನೋಡಿ, ಹಾಲು ಹಾಕೋದ್ರಿಂದ ತುಂಬ ಮಿದುವಾಗಿ ಬರುತ್ತೆ.
ಸಕ್ಕರೆ.
ಹಾಂ, ಹೋಗಿ ಹೊರಗೆ. ಈ ಥರ ಕಲಿಸ್ಕೊಂಡಿದ್ದೀನಿ ನೋಡಿ. ಈ ಥರ ತುಂಬ ಮಿದುವಾಗೂ ಅಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ಥರ ಕಲಿಸ್ಕೊಂಡಿದ್ದೀನಿ. ಇದನ್ನು ಒಂದು 10 ನಿಮಿಷ ತೆಗೆದಿಡೋಣ. ಅಷ್ಟರೊಳಗೆ ಪಾಕ ರೆಡಿ ಮಾಡ್ಕೊಳ್ಳೋಣ ನಾವು. ಪಾಕಕ್ಕೆ ಒಂದು ಸಕ್ಕರೆ ಆ್ಯಡ್ ಮಾಡ್ಕೊಳ್ಳೋಣ. 1 ಕಪ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ ನಾನು. ತುಂಬ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ ಗೈಸ್, ಹಾಗಾಗಿ ನಾನು ಇನ್ನೊಂದು ಅರ್ಧ ಕಪ್ ಹಾಕ್ಕೊತೀನಿ. ನೀವು ಕಮ್ಮಿ ಕ್ವಾಂಟಿಟಿಲಿ ಮಾಡೋರು ಕಮ್ಮಿನೇ ಹಾಕ್ಕೊಳ್ಳಿ. ನಾನು ಈಗ ಟ್ರಿಪ್ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದ್ದೀನಿ ಎಲ್ಲರಿಗೆ, ಹಾಗಾಗಿ ತುಂಬ ಮಾಡ್ತಾಯಿದ್ದೀನಿ ನಾನು. ಈಗ ಎಷ್ಟು 1.5 ಕಪ್ ನೀರು ಹಾಕೊಂಡು ಸಕ್ಕರೆ ಹಾಕ್ಕೊಂಡ್ವಲ್ಲ, 1.5 ಕಪ್ಪು ನೀರು ಆ್ಯಡ್ ಮಾಡ್ಕೊಳ್ಳೋಣ.
ಶರೀರ.
ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು.
भैया जी, हम यहाँ से आते हैं, जा रहे हैं भैया जी।
ಓಕೆ, ಇದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಳೋಣ. 1.5 ಕಪ್ಪಿಗೆ 1.5 ಕಪ್ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ ನಾನು.
ನೀನು ಹಿಂಗ ಮಾಡು, ಹಿಂಗ.
ಎಷ್ಟು ಇದನ್ನ ಒಂದು 10 ನಿಮಿಷ ಚೆನ್ನಾಗಿ ಬೆನ್ಸೋಣ. ಈಗ ಪಾಕ ಕುದಿಯೋಕೆ ಇಟ್ಕೊಂಡಿದ್ದೀನಿ ಗೈಸ್ ನಾನು. 10 ನಿಮಿಷ ಚೆನ್ನಾಗಿ ಕುದ್ರೆ ಸಾಕು, ಇಲ್ಲ 5 ನಿಮಿಷ ನೋಡಿದರೆ ಗೊತ್ತಾಗುತ್ತಲ್ಲ, ಆ ಥರ 5 ನಿಮಿಷ ಇಲ್ಲ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನಾ ಇಂಡಕ್ಷನ್ ಮೇಲೆ ಇಟ್ಟಿದ್ದೀನಿ, ಒಂದು 10 ನಿಮಿಷ ಬೆನೀಲಿ.
ವಕ್ರತುಂಡಾಯ ವಕ್ರತುಂಡಾಯ.
ಏನು ಮಾಡತ್ತಿ ಬೇಬಿ, ಏನು ಮಾಡತ್ತಿಲ್ಲ? ಓಕೆ, ಒಂದು ಪಾಕ ಕುದಿಯೋಕೆ ಇಟ್ಟಿದ್ದೀನಿ, ಇನ್ನು ಹಿಟ್ಟು ನೆನೆ ಇಟ್ಟಿದ್ದೀನಿ. ಪಾಕ ಆದಮೇಲೆ ಹಿಟ್ಟನ್ನ ಉಂಡೆ ಮಾಡ್ಕೊತೀನಿ, ಯಾಕಂದರೆ ಪಾಕ ಸ್ವಲ್ಪ ತಣ್ಣಗಿದ್ರೆ ಚೆನ್ನಾಗಲ್ಲ ಮಾಡೋಕ್ಕೆ. ಹಾಗಾಗಿ ನಾಳೆ ಟ್ರಿಪ್ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಏನು ಅಂತ ನಾಳೆ ವ್ಲಾಗಲ್ಲಿ ಗೊತ್ತಾಗುತ್ತೆ, ಮಿಸ್ ಮಾಡದೆ ನೋಡಿ. ಇನ್ನೂ ಪ್ಯಾಕಿಂಗ್ ಮಾಡೋದಿದೆ ಗಾಯ್ಸ್, ಇನ್ನೂ ಕೆಲಸ ಇದೆ. ಮಾರ್ಕೆಟ್ಗೆ ಹೋಗಿದ್ವಿ, ಅದೇನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಗಡಿಬಿಡಿ ಗಡಿಬಿಡಿ. ಮಾರ್ಕೆಟೆಲ್ಲ ಸ್ವಲ್ಪ ಚೇಂಜ್ ಆಗಿಬಿಟ್ಟಿದೆ ಈಗ, ಜಾಗ ಎಲ್ಲ ಚೇಂಜ್ ಮಾಡಿದರೆ, ಹಾಗಾಗಿ ಅಷ್ಟು ನಮಗೂ ಅಷ್ಟೇನು ಬೇಗ ಸಿಗಲಿಲ್ಲ, ಹಾಗಾಗಿ ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ನಾನು ಒಬ್ಬಳೇ ಹೋಗಿದ್ದೆ ಬಸ್ಸಿಗೆ, ಹಾಗಾಗಿ ವಿಡಿಯೋ ಮಾಡಲಿಲ್ಲ ನಾನು. Hi madam. ಈಗ ನೋಡಿ ಪಾಕ ಚೆನ್ನಾಗಿ ಕುದೀತಾ ಇದೆ. ಈಗ ಒಂದು ಸ್ವಲ್ಪ ಏಲಕ್ಕಿ ಹಾಕೊಳ್ಳೋಣ. ಓಕೆ ಗೈಸ್, ಇದೀಗ ಬೆಂದಿದೆ, ಇದನ್ನೀಗ ಬಂದ್ ಮಾಡ್ಕೊಳ್ಳೋಣ ನಾವು. ಇದು ಬೆಂದಿದೆ, ಇದನ್ನ ಬಂದ್ ಮಾಡ್ಕೊಂಡಿದ್ದೀನಿ ನಾನು. 5 ನಿಮಿಷ ಆದರೆ ಸಾಕು ಗೈಸ್, 5 ನಿಮಿಷದಲ್ಲಿ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ.
ಸ್ಟ್ಯಾಂಡ್ ಇಟ್ಟಿಲ್ಲ.
ಈಗ ಹಿಟ್ಟು ನೆನ್ಕೊಂಡಿದೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಮುಟ್ಟಿದ್ರೆ ಅವಾಗಲೇ ಎಷ್ಟು ಚೆನ್ನಾಗಿ ನೆಂದಿದೆ. ಇದನ್ನೇ ಈಗ ಗೋಲ್ ಗೋಲ್ ಮಾಡ್ಕೊಳ್ಳೋಣ, ಅಂದರೆ ರೌಂಡಾಗಿ ಈ ಥರ.
ನೀರು ಉಣ್ಣಾದನ್ರಿ ಇದ್ರಾಗ.
ಈಗ ಗೋಲ್ ಗೋಲಾಗಿ ಚೆನ್ನಾಗಿ ನೀಟಾಗಿ ಚಿಕ್ಕದೇ ಮಾಡ್ಕೊಳ್ಳಿ ಗೈಸ್. ಇದು ಎಣ್ಣೆಲ್ಲ ಪಾಕದಲ್ಲಿ ಹಾಕಿದ ಮೇಲೆ ಚೆನ್ನಾಗಿ ಉಬ್ಬಿ ಬಿಡುತ್ತೆ, ಹಾಗಾಗಿ ಚಿಕ್ಕ ಚಿಕ್ಕದಾಗೆ ಮಾಡ್ಕೊಳ್ಳೋಣ. ಇಷ್ಟು ಸೈಜ್ ಆದರೆ ಸಾಕು. ನೋಡಿ, ನಾನು ಗುಲಾಬ್ ಜಾಮೂನ್ನ ಚಿಕ್ಕ ಚಿಕ್ಕದಾಗಿ ರೌಂಡ್ ರೌಂಡಾಗಿ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ನಾನು ಇಷ್ಟ ಆಗಿದೆ. ಈಗ ಒಂದು ಸೈಡು ಪಾತ್ರೆ ಇಟ್ಕೊಳ್ಳೋಣ. ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ ನಾನು.
ಮಮ್ಮ, ನಾನು
ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಅದರಲ್ಲಿ ಗುಲಾಬ್ ಜಾಮೂನ್ ಹಾಕ್ಕೊತಾ ಇದ್ದೀನಿ ನಾನು. ಲೋ ಫ್ಲೇಮಲ್ಲಿ ಇಟ್ಕೋಬೇಕು, ಫುಲ್ ಹೈ ಫ್ಲೇಮನ್ನು ಬೇಡ, ಫುಲ್ ಲೋ ಫ್ಲೇಮ್ ಇಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಂಪಗಾದರೆ ಸಾಕು. ಚೆನ್ನಾಗಿ ಫ್ರೈ ಆದಮೇಲೆ ಡೈರೆಕ್ಟು ಪಾಕದಲ್ಲೇ ಹಾಕ್ಕೊತೀನಿ ನಾನು. ಈಗ ನೋಡಿ, ಇದು ಫ್ರೈ ಆಗಿದೆ. ಇದನ್ನು ಪಾಕ ತಣ್ಣಗಾಗಿರುತ್ತಲ್ಲ, ಅದರಲ್ಲೇ ಡೈರೆಕ್ಟಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ.
ಸಕ್ಕರೆ ಸಕ್ಕರೆ.
ಮತ್ತೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ ನಾನು. ಎಷ್ಟು ನೋಡಿ, ಈ ಥರ ತಣ್ಣಗಾದಮೇಲೆ ಅದರಲ್ಲೇ ಡೈರೆಕ್ಟ್ ಹಾಕ್ಕೊತಾ ಇದ್ದೀನಿ. ಈಗ ನಮ್ಮದು ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.